ಎಲ್ಲಿ ಆ ನನ್ನ ಗಂಡ ಇನ್ನೂ ಬಂದಿಲ್ವಲ್ಲ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಇವನಿಗೋಸ್ಕರ. ಆ ಆ ಅಜ್ಜಿ ಹತ್ರ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ರೊಟ್ಟಿ ಹೇಗೆ ಮಾಡೋದು, ಚಟ್ನಿ ಹೇಗೆ ಮಾಡೋದು, ಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಎಲ್ಲ ತಿಳ್ಕೊಂಡಿದ್ದೀನಿ. ಅವನಿಗೋಸ್ಕರ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಂ, ನನಗೆ ಬೇರೆ ಹೊಟ್ಟೆ ಕವ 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 ಅಂತ ಕುಯ್ಗುಡ್ತಾ ಇದೆ. ಹ್ಞೂ, ಇನ್ನು ಎಷ್ಟೊತ್ತು ಗಂಟೆ ಕಾಯ್ಬೇಕಪ್ಪ? ಅಯ್ಯೋ, ಸಿಂಗಲ್ ಆಗಿ ಇದ್ದದ್ದೇ ಎಷ್ಟೋ ಬೆಟರ್ ಅನ್ಸುತ್ತೆ. ಹಾಂ, ಹತ್ಕೆನಾದರೂ ತಿನ್ಲಿ, ಹಣ್ಣನಾದರೂ ತಿನ್ಲಿ, ನಾನಂತೂ ಮೊದಲು ತಿನ್ನಬೇಕು ಅಂತ ಹೋಗಿ ಕುತ್ಕೊಂಡು ಲವಕ್ ಅಂತ ಹಾಕೋತಿದ್ದೆ. ಹ್ಞೂ, ಇವಾಗ ನೋಡಿದ್ರೆ ನಾನೇನಾದರೂ ತಿನ್ಬಿಟ್ರ ಆಮೇಲೆ ಅವನು ಏನು ಅನ್ಕೋತಾನೋ, ಅಯ್ಯೋ ಪಾಪ ಅಂತ ಫೀಲಿಂಗ್ ಬೇರೆ. ಯಾಕೆ ಬೇಕು? ಬೇಡ ಬೇಡಪ್ಪ. ಹಾಂ, ಸಿಂಗಲ್ ಆಗಿದ್ದಿದ್ದೇ ಬೆಟರು ಅನ್ಸುತ್ತೆ. ಹಾಂ, ಏನೋ ಗೊತ್ತಿಲ್ಲ, ಆದ್ರೂ ನನ್ನ ಗಂಡ ಪಾಪ ಅವನ ಗದ್ದೆಲೇ ಅವನು ಕಷ್ಟಪಟ್ಟು ಕೂಲಿ ಗೀಲಿ ಮಾಡಿಕೊಂಡು ನನ್ನನ್ನು ಸಾಕ್ತಾ ಇದ್ದಾನಲ್ಲ, ನಂಗೆ ಅದೇ ಖುಷಿ. ನನ್ನ ಗಂಡ ಒಂಥರ ಹೀರೋ ಹೀರೋ ಇದ್ದಂಗೆ. ನಾನು ಇವನನ್ನ ಇಷ್ಟಪಟ್ಟು ಮದುವೆ ಆದ್ರೂ ಒಂಥರ ಖುಷಿ ಸಿಗುತ್ತಪ್ಪ. ಹಾಂ, ಈ ಥರ ಅವನಿಗೋಸ್ಕರ ಕೈಕೊಂಡು ಕುತ್ಕೊಳ್ಳೋದು, ಇಲ್ಲಿ ಮನೆಗೆ ಮನೆಯಲ್ಲಿರೋ ಕೆಲಸ ಎಲ್ಲ ಮಾಡೋದು, ಅದು ಸರಿ ಇದೆಯಾ ಇಲ್ಲ ಇದು ಸರಿ ಇದೆಯಾ ಅಂತ ಚೆಕ್ ಮಾಡ್ತಾ ಇರೋದು, ನೀರು ತುಂಬಿಟ್ಟಿದ್ನಾ ಹಿಂದೆಗಡೆ, ಆ ಹಸುಗಳಿಗೆ ನೀರು ಹಾಕಿದ್ದೀನ ಹುಲ್ಲು ಹಾಕಿದ್ದೀನ ಅಂತ ಹೋಗಿ ಚೆಕ್ ಮಾಡೋದು. ಈ ಪುಟ್ಟು ಮನೇಲಿ ಒಂಥರ ಖುಷಿನಪ್ಪ. ಆ ಮನೇಲಿ ಒಂದು ಕೆಲಸನೂ ಮಾಡ್ತಿರ್ಲಿಲ್ಲ. ಈ ಹೆಣ್ಮಕ್ಳ ಜೀವನ ನನಗೆ ಮಾತ್ರ ಹೀಗೇನಾ ಅಥವಾ ಎಲ್ರಿಗೂ ಹೀಗೇನಾ ಏನೋ ಅಪ್ಪ. ಆ ಸಿಂಗಲ್ ಆಗಿದ್ದಾಗ ಆ ಮನೇಲಿ ರಾಣಿ ರಾಣಿ ಥರ, ರಾಣಿ ಅಲ್ಲ, ಹಾ ಇಡೀ ಊರೇ ನಂದು ಅನ್ನೋ ಥರ ಬಿಲ್ಡಪ್ ಕೊಟ್ಕೊಂಡು ಹಾ ಪೋಸ್ ಕೊಟ್ಕೊಂಡು ಕೂತಿರ್ತೀವಿ. ಕಾಲ್ ಮೇಲೆ ಕಾಲು ಹಾಕೊಂಡು, ಹೈ ಏ ಬೇರೆಯವ್ರು ಮಾಡಿದ್ರಾಯ್ತು, ಹಾಂ ಅದು ಮಾಡಿದ್ರಾಯ್ತು ಇದು ಮಾಡಿದ್ರಾಯ್ತು, ನಾವೆಂತಕ್ಕೆ ಮಾಡೋದು ಅವ್ರಿದಾರಲ್ಲ ಅಂತ ತಲೆನೇ ಕೆಡ್ಸ್ಕೊತಿರ್ಲಿಲ್ಲ. ಆದರೆ ಇಲ್ಲಿ ಪ್ರತಿ ಒಂದಕ್ಕೂ ಚೆಕ್ ಮಾಡ್ತಾನೆ ಇರ್ಬೇಕಪ್ಪ. ಎಂಥ ಪರಿಸ್ಥಿತಿ ತಂದ್ಬಿಡುತ್ತೆ. ಹಾಂ, ಮೂರು ಗಂಟು ಮೂರು ಲೋಕನೇ ತೋರಿಸ್ಬಿಡ್ತಿದೆ ಅಂತ ಅನಿಸ್ತಿದೆ ನನಗೆ. ನಿಜವಾಗ್ಲೂ ಈ ತಾಲಿಗೆ ಇಷ್ಟೊಂದು ಪವರ್ ಇದೆಯಾ? ಹಾಂ, ಆ ಮಾಟ ಮಂತ್ರ ಗಿಂತ್ರ ಅಂತ ಹೇಳ್ತಾ ಇರ್ತಾರೆ. ಅದ್ರ ಬದಲು ಈ ಥರ ನೋಡಪ್ಪ, ಯಾವುದು ಇಲ್ದೇ ನಮ್ಮನ್ನು ಹಿಡಿತದಲ್ಲಿ ಇಟ್ಕೋಬೇಕು ಅಂದರೆ ಇದೊಂದೇ ನೋಡು. ಮದುವೆ ಆಗ್ಬಿಟ್ಬಿಟ್ರೆ ನಮ್ಮನ್ನ ಚೆನ್ನಾಗಿ ಹಿಡಿತದಲ್ಲಿ ಇಟ್ಕೊಂಡಂಗೇನೆ ಅರ್ಥ. ನನ್ನ ನೆನ್ಸ್ಕೊಂಡ್ರೆ ನನಗೆ ನನ್ನ ನಗು ಬರ್ತೈತೆ. ಇನ್ನು ಈ ಹೆಣ್ಮಕ್ಳುಗಳೆಲ್ಲ ಅದೆಷ್ಟು ಸರಿ ಅವ್ರವ್ರನ್ನ ನೆನ್ಸ್ಕೊಂಡು ನಗ್ತಿರ್ತಾರೆ, ಏನು ಕತೆನೋ ಏನಪ್ಪ. ಓಹೋ, ಹಾ ಇವಳು ಅಲ್ಲಿಗೆ ಹೋಗಿದ್ ಬಂದ್ಮೇಲೆ ಏನೋ ಒಂಥರ ಚಿಗುರು ಕಂಡಂಗವಳಲ್ಲ. ಮಾಡ್ತೀನಿ ತಡಿ, ವಿಚಾರಿಸ್ತೀನಿ. ಹಾ, ಇವಳನ್ನ ಗೋಳಿ ಕೊಳೋದ್ರಲ್ಲಿ ನಂಗೊಂಥರ ಖುಷಿ ಆಯ್ತದೆ. ಗೋಳಿ ಕೊಳ್ಳೋಣ ಹೋಗಿ. ಏನಮ್ಮ ಚೈತ್ರಮ್ಮ, ಚೆನ್ನಾಗಿದ್ಯೇನೋ? ತಿಂಡಿ ತಿಂದ? ಈ ಅಜ್ಜಿ ನನ್ನ ತಲೆ ಒಳಗಡೆನೆ ಕೈ ಹಾಕ್ಬಿಡ್ತಾಳೆ. ಬಾ ಬಾ, ಇವತ್ತು ನಿನ್ಗೆ ಇದೆ ಬಾ, ನಿನಗೆ ನನಗೆ ಎಷ್ಟು ದಿನ ಕಾಟ ಕೊಟ್ಟಿದ್ಯಲ್ವಾ, ಇವತ್ತೆಲ್ಲ ಹೊಟ್ಟೊಟ್ಟಿಗೆ ತೀರ್ಸ್ಕೊಂಡ್ಬಿಡ್ತೀನಿ ಬಡ್ಡಿ ಸಮೇತ. ತಿಂಡಿ ಅಲ್ಲ ಅಜ್ಜಿ, ಊಟ ಊಟ ಮಾಡೋ ಟೈಮ್ ಇದು. ನನ್ನ ಗಂಡ ಬರ್ತಾನಂತ ಕಾಯ್ತಾ ಇದೀನಿ ನೋಡ್ ಮತ್ತ. ಹಾ, ಅಯ್ಯೋ ನಮ್ ತಿಂಡಿನೂ ಊಟನು ಎರಡು ಒಂದೇ ತಗೋ. ಹಾ, ರಾತ್ರಿ ಮಾಡಿದ್ದನ್ನ ಬೆಳಗ್ಗೆ ತಿಂದ್ರೆ ಆಯ್ತು ಅನ್ಕೊಂಡು ತಿನ್ಕೋತೀವಿ. ಹಾ, ನೀನು ತಿಂಡಿ ಪಂಡಿ ಎಲ್ಲ ತಿಂದು ಬೆಳ್ದಿದೋಳಲ್ವಾ, ಇಲ್ಲಿಗೆ ಇವನ್ ಕಟ್ಕೊಂಡ್ಮೇಲೆ ನನ್ ತರನೇ ಬಂದೈತಲ್ವಾ ಬಾಳು ತಗ.
ನೋಡ್ ನೋಡ, ನಾ ಸುಮ್ಮನೆ ಇದ್ರೂ ಕೆಣ್ಕೊಂಬರೋದು ಅಲ್ಲ. ಈ ಒಮ್ಮನ ಮಾತ್ರ ಈ ಥರ ಕಾಯಿಲೆನಾ, ಇಲ್ಲ ವಯಸ್ಸಾಗಿರೋರ್ಗೆಲ್ಲ ಇದೇ ಕಾಯಿಲೆನಾ? ಹಾ, ನಾನು ನೋಡಿದ್ದೀನಲ್ಲ, ಆ ಲಕ್ಷ್ಮಮ್ಮ ಮುನಿಯಮ್ಮ ಎಷ್ಟು ಒಳ್ಳೆಯವರು. ಈ ಒಮ್ಮ ನೋಡು, ಯಾವಾಗಲೂ ನನ್ನ ಕೆಣಕ್ತಾನೆ ಇರ್ತಾಳಲ್ಲ. ನನ್ನ ಗಂಡ ಹೇಳಿದೆ ಸರಿ, ಈ ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಸರಿ ಇಲ್ಲ, ಹೊಸಿ ಹುಷಾರಾಗಿ ಮಾತಾಡು ಅಂತ, ಏನು ಎದುರ್ಕೋಬೇಡ, ತಕ್ಕ ಉತ್ತರ ಕೊಡು ಅಂತ ಹೇಳವನೆ. ಮುದುಕಿ ನೀನು ಸರಿ ಇಲ್ಲ. ಅದ್ಯಾಕಜ್ಜಿ ಹಂಗಂತೀಯ? ನನ್ನ ಗಂಡ ನನಗೆ ರುಚಿ ರುಚಿಯಾಗಿ ಹಾ ಬೆಳಗ್ಗೆ ತಾನೇ ಚಿತ್ರಾನ್ನ ಮಾಡ್ಕೊಟ್ಬಿಟ್ಟು ಹೋಗವನೆ. ಎಲ್ಲ ಇವನ ಆ ಅವನು ನಮ್ಮಂಗೆ ರಾತ್ರಿನೇ ಮುದ್ದೆ ಉಯ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಅದಕ್ಕೇನೆ ಆ ಮೊಸರು ಗಿಸರು ಕಲ್ಸ್ಕೊಂಡು ಉಪ್ಪು ಖಾರ ಹಾಕೊಂಡು ನೆಕ್ಕೊಂಡು ಹೋಯ್ತಿದ್ದಮ್ಮ. ಇವಾಗ ಚಿತ್ರಾನ್ನ ತಿನ್ನೋ ಗಂಟ ಬಂದ್ಬಿಟ್ನಾ ಬಡ ಇದಂತಂದು. ಏನಮ್ಮ ಚೈತ್ರ, ನೀನ್ ನನ್ನ ಜೊತೆ ನಿಜ ಹೇಳ್ತಿದ್ಯೋ ಅಥವಾ ನೀನು ಶ್ರೀಮಂತರ ಮನೆಯಲ್ಲಿ ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತು, ಬಿಸಿಬೇಳೆ ಬಾತು, ಆ ಬಾತು ಈ ಬಾತು ಅಂತ ತಿಂದು ಬೆಳ್ದಿರೋದಲ್ವಾ, ಅದಕ್ಕೆ ಎಲ್ಲೋ ನಾನು ಬೇಜಾರೈತದೆ ಅಂತ ಅನ್ಕೊಂಡು ನೀನೇ ನಂಗೆ ಹೇಳಕ್ ಹೋಗ್ಬೇಡ ಬಿಡು. ರಾತ್ರಿ ಮಾಡಿದ್ದೆ ತಿಂದಿದ್ರೆ ನಾನೇಂತಕ್ ಬೇಜಾರ್ ಮಾಡ್ಕೊಳ್ಳಿ, ಅಯ್ಯೋ ನಮ್ದು ಅದೇ ತೂತಲ್ವಾ. ಅಯ್ಯೋ ಅಜ್ಜಿ, ಏ ನಾನೆಂತಕ್ ಸುಳ್ಳು ಹೇಳಿ, ನನ್ನ ಗಂಡನೇ ನನಗೆ ಪ್ರೀತಿಯಿಂದ ನಿನ್ ಚಿತ್ರಾನ್ನ ತುಂಬಾ ಇಷ್ಟ ಅಲ್ವಾ, ಆ ಹಿತ್ಲಲ್ಲಿ ಎರಡು ನಿಂಬೆಹಣ್ಣು ಬಿಟ್ಟಿತ್ತು, ಮೆಣಸಿಕಾಯಿನೂ ಬಿಟ್ಟಿತ್ತು, ಹೆಂಗಿದ್ರು ಅನ್ನ ಮಾಡ್ಬೇಕಿತ್ತಲ್ವಾ, ಇನ್ನೇನು ಮತ್ತೆ ಎರಡು ಒಗ್ಗರಣೆ ಒಗ್ಗರಣೆ ಹಾಕಿ ಹಾಕಿ ಇನ್ ಮತ್ತೆ ಮಾಡ್ದ, ರುಚಿ ರುಚಿ ಆಗಿತ್ತು ತಿಂದೆ, ಇದಕ್ಕಿಂತ ಇನ್ನೇನ್ ಬೇಕು ನನಗೆ? ಹಂಗಲ್ಲ ಕಣವ, ಅವನೊಬ್ನೇ ಇದ್ದಾಗ ಹಾ ಒಲೆ ಪಲೆನ ಇನ್ನೊಂದ್ಸಲ ಯಾರು ಬೆಳಗ್ಗೆ ಹೊತ್ತು ಎದ್ದು ಹಚ್ಚರು ಬ್ಯಾಡ್ ಬಿಡು ಅಂತ ಹೇಳಿ ರಾತ್ರಿನೇ ಒಮ್ಮೆಲೆನೆ ಮುದ್ದೆ ಉಯ್ಕೊಂಡ್ಬಿಡ್ತಿದ್ದ ಬೆಳಗ್ಗೆ ಎದ್ದು. ಅದಕ್ಕೆ ನೋಡು, ಒಂದ್ ಸ್ವಲ್ಪ ಈರುಳ್ಳಿ, ಮೊಸರು, ಉಪ್ಪು ಖಾರ ಹಾಕೊಂಡು ಕ್ಯೂಚ್ಕೊಂಡು ಗದಗಡ ಅಂತ ಕುಡ್ದು ಬಿಡ್ತಿದ್ದ. ಯಪ್ಪ ಅಂತನೂ ಹೇಳ್ತಿದ್ದ ಚೆನ್ನಾಗಿರುತ್ತೆ ಅಂತ ನನಗೆ ಹೇಳಿದ್ದಾನೆ ಎಷ್ಟೊಂದ್ಸಲಿ. ನಿನ್ಗತ್ರ ಏನು ಮಾಡ್ಕೊಟ್ಟಿಲ್ಲೇನು? ಏನಿಲ್ಲ, ಹಾ ಬಿಸಿ ಮುದ್ದೆ ಮಾಡಿದ್ರೆ ಆ ಥರ ಮಾಡ್ತಾನೆ, ನನಗೂ ಚೆನ್ನಾಗಿರುತ್ತೆ ಅಂತ ಇಷ್ಟ ಆಗಿದೆ. ಅದನ್ನ ನಾವು ರಾತ್ರಿ ಹೊತ್ರ ಕುಡಿತೀವಿ, ಬೆಳಗ್ಗೆ ಹೊತ್ತು ಟಿಫನ್ ಟಿಫನ್ ಮಾಡ್ಕೊಂಡು ತಿಂತೀವಿ. ಏನೋ ಅಪ್ಪ, ಆ ಹುಡುಗ ಬಲೇ ಬದಲಾವಣೆ ಆಗ್ಬಿಟ್ಟಿದ್ದಾನೆ ಅಂತ ಅನ್ಸುತ್ತೆ. ಏ ಮಗ ತಿಳ್ಕ, ಇವಾಗಲೇ ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತು, ಬಿಸಿಬೇಳೆ ಬಾತು ಅಂತ ತಿಂತಾ ಇದ್ರೆ ಅವ್ನ ಲೆಕ್ಕ ಎಲ್ಲೋಗುತ್ತೆ? ಆಮೇಲೆ ಇರೋದು ಇದೊಂದು ಮನೆ, ಆಮೇಲೆ ಎಲ್ಲಾದ್ರೂ ಮಾರ್ಕೊಂಡು ಹೋಗ್ಬೇಕಾಗುತ್ತೆ. ಹುಷಾರು ಕಣೇಮಾ. ಅಜ್ಜಿ, ನನ್ನ ಗಂಡನಿಗೆ ನನಗೆ ಇಲ್ದಿರೋದು ಟೆನ್ಷನ್ನು ನಿನಗೆ ಯಾಕ? ಆ ಸುಮ್ಮನೆ ಇರು, ಆರಾಮಾಗಿ ಬಂದಿದೀಯ, ಆರಾಮಾಗಿ ಮಾತಾಡು, ಸುಮ್ಮನೆ ಯಾಕ ಅದು ಇದು ನಿಂಗೆ? ಎಲ್ಲ ಇವಳ ಆ ಮಾತು ಮಾತು ಮೊದಲು ಬಂದಾಗ ಮಳ್ಳಿ ಮಳ್ಳಿ ಇದ್ದಂಗಿದ್ಲು, ನಾನೇನೇ ಅಂದ್ರೂ ಅನ್ಸ್ಕೊತಿದ್ಲು. ಇವಾಗ ನೋಡಿದ್ರೆ ನಾನು ನನಗೆ ಎದ್ದು ಉತ್ತರ ಕೊಡ್ತಾ ಕೂತವಳಲ್ಲಪ್ಪ ಇವಳು. ಆ ಏನು ಇವಳ ಜೊತೆ ಮಾತಾಡಿ ಇವಳನ್ನ ಗೋಳಾಡ್ಸ್ಕೊಂಡು ನಕ್ಕೊಂಡು ಹೋಗುಮ ಅಂತ ನಾನು ಬಂದ್ರೆ ಇವಳು ನನ್ನನ್ನ ಬೇಜಾರಾಗೋ ಥರ ಮಾಡ್ತಾವಳಲ್ಲಪ್ಪ ಇವಳು. ಆ ಮಾಡ್ತೀನಿ ತಡಿ. ಆದ್ರೂ ಪಾಪ ಆ ಹುಡುಗನಿಗೆ ಈ ತರ ಆಗ್ಬಾರ್ದಿತ್ತು ನೋಡು. ಹಾ ಮದ್ವೆ ಆದ್ಮೇಲೆ ಆದ್ರೂ ಚೆನ್ನಾಗಿರೋ ಬಾಗೆ ಇಲ್ಲ ನೋಡು. ಅದ್ಯಾಕಜ್ಜಿ, ಅದ್ಯಾಕೆ ಅದ್ಯಾಕೆ ಹಿಂಗ್ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದಿಲ್ಲ ನೀನು? ನಾನು ನೋಡ್ತಾನೆ ಇದ್ದೀನಿ ಆವಾಗ್ಲಿಂದ. ಹಾ ಸುಮ್ಮನೆ ಅದು ಇದು ಇದು ಅದು ಅಂತ ಹೇಳಿ ನನ್ನ ತಲೆ ತಿಂತಿದ್ಯಲ್ಲ ನೀನು. ಯಾ ಇದ್ಯಾಕ ಹಿಂಗೆ ರೋಜ್ ಕೇಳ್ತಿದ್ದಿಲ್ಲ? ಹಾ ಸಮಾಧಾನ ಆಗು, ಸಮಾಧಾನ ಆಗು. ನಾನು ಹೇಳಿದ್ದು ಹ್ಮ್ ನಿಧಾನಕ್ಕೆ ತಾನೇ. ನೀನ್ ಯಾಕೆ ಹಿಂಗೆ ಬಿ ಪಿ ಬಂದರ ಅಂಗಡಿಯ ನೀನು? ಬಿ ಪಿ ಬಂದಿಲ್ಲ, ಬಂದ್ರೆ ನೀನ್ ಇರೋದು ಇಲ್ಲ.
ಏನೋ ನಿನಗ್ ಬಿ ಪಿ ಬಂದ್ರೆ ನಾನು ಇರೋದಿಲ್ವಾ? ನಿನಗ್ ಬಿ ಪಿ ಬಂದ್ರೆ ನೀನ್ ಇರಬಾರ್ದು. ನಾನು ಯಾಕೆ ಇರಬಾರ್ದು? ಯಾಕಂದ್ರ ನನಗಿರೋದು high B P, low B P ಅಲ್ಲ. ಲೋ ಬಿ ಪಿ ಇದ್ರೆ ನಾನೇ ಪುಸುಕ್ಕಂತ ಬಿದ್ದೋಯ್ತಿದ್ದೆ. ನನಗಿರೋದು ಹೈ ಬಿ ಪಿ. ನನ್ನ ಬಿ ಪಿ ನೋಡಿ ನೀನೇನೆ ಹಾ ಹುಚ್ಚಿ ಹುಚ್ಚಿ ಆದಂಗೆ ಹಾಕ್ಬಿಡ್ತೀಯ ಆಮೇಲೆ. ಅದೆಲ್ಲ ಬಿಡು, ನನ್ ಗಂಡ ಮದ್ವೆ ಆದ್ಮೇಲೆ ಯಾಕೆ ಚೆನ್ನಾಗಿಲ್ಲ ಅದನ್ನ ಹೇಳು ಫಸ್ಟು. ಅದು ಹಂಗಲ್ಲ ಕಣವ, ಅವ್ನು ನೋಡು ಮದ್ವೆ ಆದ್ರೂನು ಪಾಪಚ್ಚಿ ಅಲ್ವಾ ಅದು. ಇವಾಗ್ಲೂ ನಿನಗೆ ಚಿತ್ರಾನ್ನ ಬೇರೆ ಮಾಡ್ಕೊಟ್ಟ ಅಂತೀಯೇ. ತಿಂಡಿ ಪಂಡಿ ಬೆಳಗೋದು ನೀರ್ ಹಿಡಿಯೋದು ಎಲ್ಲ ಆ ಹುಡ್ಗಂದೇನೋ ಕೆಲ್ಸ. ಅದಕ್ಕೆ ಅದನ್ನ ನೆನ್ಸ್ಕೊಂಡು ಒಂಥರ ಹೊಟ್ಟೆ ಕಿವುಚ್ದಂಗಾಯ್ತು. ಓಹೋ ಹೌದಾ ಅಜ್ಜಿ, ನಿನಗೆ ಅಷ್ಟೊಂದು ಬೇಜಾರಾಯ್ತಾ? ಅಷ್ಟೊಂದು ಹೊಟ್ಟೆ ಕಿವುಚ್ದಂಗಾಯ್ತಾ? ಅಯ್ಯೋ ಪಾಪ ಅಜ್ಜಿ, ನೀನೇನ್ ತಲೆ ಕೆಡ್ಸ್ಕೋಬೇಡ. ಇವಾಗ ನನಗೆ ರೊಟ್ಟಿನೂ ಮಾಡಕ್ ಬರುತ್ತೆ, ಚಟ್ನಿನೂ ಬರ ಮಾಡಕ್ ಬರುತ್ತೆ, ಕಾಯಿ ಪಲ್ಯನೂ ಮಾಡಕ್ ಬರುತ್ತೆ. ಇವಾಗ ಅವನಿಗೋಸ್ಕರನೇ ಮಧ್ಯಾಹ್ನಕ್ಕೆ ಅಂತ ಆ, ಮಾಡಿಟ್ಟಿವ್ನಿ. ನೀನು ಅವ್ನು ಬಂದಾಗ ತಿನ್ಬೇಕು ಅಷ್ಟೇನೆ. ಅವನಿಗೋಸ್ಕರ ನೋಡು ಬಂದು ಕಾಯ್ತಾ ಇದ್ದೆ, ನೀನು ಬಂದು ಇಲ್ಲಿ ಕವ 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 ಅಂತ ಇದೆಯಾ ಅಷ್ಟೇ. ಏನಿವಳು ಎಲ್ಲದಕ್ಕೂ ಪಟ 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 ಅಂತವಳೆ, ಚಿನ್ಕುರುಳಿ ಪಟಾಕಿ ಥರ ಪಟ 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 ಅಂತವಳಲ್ಲ. ಅಯ್ಯಯ್ಯೋ, ಯಾಕೋ ಇವತ್ತು ನಾನು ಎಡಮಗ್ಲಲ್ಲಿ ಎದ್ದು ಬಿಟ್ಟು ಬಂದೆ ಅನ್ಸುತ್ತೆ. ಅದಕ್ಕೆ ಇವಳು ಈ ಪಾಟಿ ಸ್ಟ್ರಾಂಗ್ ಆಗಿರ್ಬೇಕು. ಇಲ್ಲ ಅಂದರೆ ಈ ನನ್ನ ಮಗ ಮಾಡಿಕೊಟ್ಟಿರೋ ತಿಂಡಿ ಊಟ ಎಲ್ಲ ಸ್ಟ್ರಾಂಗ್ ಆಗಿರ್ಬೇಕೇನೋ, ಅದಕ್ಕೆ ಕೊಬ್ಬು ಕೊಬ್ಬು ಜಾಸ್ತಿ ಆಗೋಗಿರ್ಬೇಕೇನೋ. ಏನಜ್ಜಿ, ಏನು ಯೋಚನೆ ಮಾಡ್ತಾ ಇರಂಗಿದ್ಯಾ? ಏನು ಮತ್ತೆ ಮನೇಲೆಲ್ಲ ಕೆಲಸ ಆಯ್ತಾ? ಎಲ್ಲ ಮಾಡ್ದಾ? ಅಜ್ಜಿ, ನಾನ್ ಮಾಡಿಲ್ಲ ಅಂದ್ರೆ ನೀನ ಬಂದ್ ಮಾಡ್ಕೊಡ್ತೀಯಾ ಹೇಳ್ ಮತ್ತೆ. ಹಾ, ಇಲ್ಲ ನೀನ್ ಮಾಡ್ಕೊಡ್ತೀಯಾ, ಇಲ್ಲ ನಿನ್ ಸೊಸೆ ಬಂದ್ ಮಾಡ್ಕೊಡ್ತಾಳ? ನಮ್ಮನೆ ಕೆಲಸ ನಾವೇ ತಾನೇ ಮಾಡ್ಬೇಕು. ಹಾ, ಬೇರೆಯವ್ರು ಮಾಡ್ಕೊಡ್ತಾರಾ? ನಿಂಗೆ ಅಷ್ಟು ಬುದ್ಧಿ ಬೇಡವೆ? ಅಯ್ಯಯ್ಯೋ, ನಾನು ಇಲ್ಲಿದ್ರೆ ನಮ್ಮನೆ ಪುರಾಣ ಎಲ್ಲ ಇವಳಿಗೇನಾದ್ರೂ ಗೊತ್ತಾಗೋಯ್ತು ಅಂದ್ರೆ ನನ್ನನ್ನೇ ಹಗ್ದಿ ನುಂಗುವಷ್ಟು ತಾಕತ್ ಬಂದ್ಬಿಟ್ಟೈತಲ್ಲಪ್ಪ. ಇಲ್ಲಿಂದ ಮೊದಲು ದೌಡ್ ಹೊಡಿಬೇಕು ನಾನು. ಹೇಳಜ್ಜಿ ಹೇಳು. ಚೈತ್ರ, ಚೈತ್ರ, ಓ ನೀನ್ ಇವಾಗ ಬಂದ? ನಿನ್ಗೋಸ್ಕರ ಕಾದು ಕಾದು ಸಾಕಾಯ್ತು. ಆ, ನೋಡು ಸುಮ್ಮನೆ ತಲೆನೋವು ಬಂದ್ಬಿಡ್ತು ನಂಗೆ. ಯಾಕಮ್ಮ ತಲೆನೋವು? ನೀನ್ ಬೇಗ ಬಂದಿದ್ರೆ ಇದೆಲ್ಲ ಹಾಕ್ತೀನಿಲ್ಲ ನೋಡು. ಮೊದ್ಲು ನಾನು ಇಲ್ಲಿಂದ ಹೊಂಟೋಗ್ಬೇಕು. ಹೆಂಗಿದ್ರು ಇವರಿಬ್ರು ಮಾತಾಡ್ತಾವ್ರೆ. ಏನಿಲ್ಲ, ಅವಜ್ಜಿ ಜೊತೆ ಮಾತಾಡ್ತಾ ನಿಂತಿದ್ದೆ, ಅದಕ್ಕೆ ಸ್ವಲ್ಪ ತಲೆನೋವು ಬಂದ್ಬಿಡ್ತು. ಓ ಅಜ್ಜಿ, ಅಜ್ಜಿ ಕೂಗ್ತಾವನೆ, ಇದ್ರೆ ತಲೆ ತಿಂದಾಕ್ಬಿಡ್ತಾಳೆ. ಆಮೇಲೆ ಸೇರ್ಕೊಂಡು ಅವನ ಮುಂದೆ ಬೈದ್ಗಿದ್ಬಿಟ್ರೆ ಅಯ್ಯಪ್ಪ ಬ್ಯಾಡ ಬೇಡ. ಯಾಕೆ ಸುಮ್ಮನೆ ಆ ಯಮ್ಮನ್ ಮಾತಾಡಿಸ್ತೀಯಾ? ಇರು ಮಾಡ್ತೀನಿ ಆ ಯಮ್ಮನ್ಗೆ. ಎಲ್ಲಿ ಅವಳು? ಎಲ್ಲ ಹೊಂಟವಳ? ಹಾ, ಹಿಂಗೆ ಇರ್ಬೇಕು ಭಯ. ನೆಕ್ಸ್ಟ್ ಟೈಮ್ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಎದ್ರುಕೋಬೇಕು. ಏನ್ ಬಿಟ್ಟಿ ಬಿದ್ದಿದ್ದಾರಂಗೆ, ಆ ತುಂಬಾ ಅತಿಯಾಗಿ ಮಾತಾಡ್ತಾಳೆ, ವಯಸ್ಸು ತಕ್ಕಂತೆ ಮಾತಾಡೋದೇ ಇಲ್ಲಪ್ಪ. ಅದು ಇದು ಇದು ಅದು ಅಂತ ಬರೀ ಚಾಡಿಗಳ ಬುದ್ಧಿ ಹೇಳ್ಕೊಡತ್ತೆ. ಥೂ ಥೂ ಥೂ. ಚೈತಾ, ಚೈತಾ, ಯಾಕ ಅಜ್ಜಿ ಎದ್ನೋ ಬಿದ್ನೋ ಅಂತ ಓಡೋಗ್ತಾ ಇದಾರಲ್ಲ ಯಾಕೆ? ಏನಿಲ್ಲ, ಇಷ್ಟ ದಿನ ಸುಮ್ಮನೆ ಅವ್ರು ಹೇಳಿದಂಗೆಲ್ಲ ಕೇಳ್ಕೊಂಡು ಹ್ಞೂ ಹ್ಞೂ ಅಂತಿದ್ನಲ್ಲ, ಅದು ತಪ್ಪಾಯ್ತೇನೋ ಗೊತ್ತಿಲ್ಲ. ಅವ್ರಿಗೊಂದು ನಿಜ ಹೇಳ್ದೆ, ಅದಕ್ಕೆ ಸುಮ್ಮನೆ ಎದ್ನೋ ಬಿದ್ನೋ ಅಂತ ಓಡೋಗ್ತಾ ಇದಾರೆ ನೋಡು. ಅಯ್ಯೋ ಪಾಪ ಅಲ್ವಾ? ಏನೋ ನಿಜನಾ? ಏನ್ ನಿಜ ಹೇಳ್ದೆ? ಅಯ್ಯೋ ಮಾರಯ್ಯ, ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ನಡ್ ನಡಿ ಒಳಗಡೆ. ಹಾ, ನಿನ್ಗೋಸ್ಕರ ರೊಟ್ಟಿ ಆಮೇಲೆ ಆಮೇಲೆ ಏನಿಲ್ಲ, ಒಣಗೋಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ ಅಬ್ಬಾ. ಹಾ, ಅದನ್ನ ತಿನ್ ನೋಡಿ ರುಚಿ ಹೇಗಿದೆ ಅಂತ ಹೇಳು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.